ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಅದು CET ಪರೀಕ್ಷೆ ಭಾಳ ಪಾರದರ್ಶಕವಾಗಿ ಅದನ್ನು ನಾವು ಮಾಡ್ತಕ್ಕಂಥ ನಮ್ಮ ಒಂದು ಟ್ರ್ಯಾಕ್ ರೆಕಾರ್ಡ್ ಇದೆ. ಹಾಗಾಗಿ ನಾವು ಏನು ಹೇಳಿದ್ದೀವಿ ಅಂದರೆ, ಕೇಂದ್ರ ಸರ್ಕಾರ NMC ಆ್ಯಕ್ಟನ್ನು ತಿದ್ದುಪಡಿಯನ್ನು ತಂದು ರಾಜ್ಯ ಸರ್ಕಾರಗಳಿಗೆ ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಾವು ನಿರ್ಣಯವನ್ನು ಮಂಡಿಸಿದ್ದೀವಿ.
ಈಗ ಏನ್ ಸರ್ ನೆಕ್ಸ್ಟ್? ಅಲ್ಲ, ಈಗ ಸುಪ್ರೀಂ ಕೋರ್ಟಿಗೆ ಏನಾದ್ರು ಇದು ಹೋದಂತ ಸಂದರ್ಭದಲ್ಲಿ
ಕಾನೂನು ಹೋರಾಟಕ್ಕೆ ಏನಾದ್ರು ಮುಂದಾಗುತ್ತಾ?
ನೋಡಿ, ಇದು ತಮಗೆಲ್ಲ ಗೊತ್ತಿರೋ ಹಾಗೆ ಈ ನೀಟ್ ಎಕ್ಸಾಮ್ ಬಂದಿರತಕ್ಕಂಥದ್ದು ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟಿಂದ. ಆಮೇಲೆ NMC ಆ್ಯಕ್ಟಲ್ಲೂ ಕೂಡ ಇದನ್ನು ಪ್ರೊವಿಷನ್ ಮಾಡಿಕೊಂಡಿದೆ ಕೇಂದ್ರ ಸರ್ಕಾರ. It's an act of parliament. ಹಾಗಾಗಿ ನಾವು ಇದನ್ನು ತಿದ್ದುಪಡಿ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಇದಕ್ಕೆ NMC ಆ್ಯಕ್ಟಿಗೆ ತಿದ್ದುಪಡಿ ತರಬೇಕು ಒಂದು, ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಇದಕ್ಕೆ ರಿಲೀಫ್ ಕೊಡಬೇಕು ಒಂದು. ಇದು ದಕ್ಷಿಣ ಭಾರತದ ರಾಜ್ಯಗಳ ಒಕ್ಕೂರ್ಲಿನ ಇದೊಂದು ಅಭಿಪ್ರಾಯ ಇದೆ. ಯಾಕಂದ್ರೆ ತಮಿಳುನಾಡು ಕೂಡ ಅವರ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದಾರೆ, ಇವನ್ ತೆಲಂಗಾಣದಲ್ಲಿ ಆಗ್ತಕ್ಕಂಥ ಒಂದು ಮಾಹಿತಿ ಇದೆ. ಹಾಗಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಮತ್ತು ವಿಶೇಷವಾಗಿ ಎಲ್ಲ ರಾಜ್ಯಗಳು ಇದನ್ನು ಯಾಕೆ ಕೇಳ್ತಾ ಇದ್ದಾವೆ ಅಂತಂದರೆ, ಕೇಂದ್ರ ಸರ್ಕಾರ ನೀಟ್ ಪರೀಕ್ಷೆಯನ್ನು ಪಾರದರ್ಶಕತೆಯಿಂದ ಅದನ್ನು ಕಂಡಕ್ಟ್ ಮಾಡೋ ಅರ್ಹತೆ ಅವ್ರಿಗಿಲ್ಲ ಅಂತಕ್ಕಂಥದ್ದು ಪ್ರದರ್ಶನ ಮಾಡಿದ್ದಾರೆ. ಇಡೀ ದೇಶದ ಎಲ್ಲ ರಾಜ್ಯಗಳು ಇವತ್ತು ನೀಟ್ ಮೇಲೆ ಅವ್ರಿಗೆ ಅಪನಂಬಿಕೆಯನ್ನು ಇವತ್ತು ಸೃಷ್ಟಿಯಾಗಿದೆ. 24 ಲಕ್ಷ ಮಕ್ಕಳು ಅವರ ಭವಿಷ್ಯವನ್ನು ಆತಂಕದಲ್ಲಿ ಯಾವ ರೀತಿ ಒಂದು ವ್ಯವಸ್ಥೆ ನಡೀತು ಅಂತಕ್ಕಂಥದ್ದು ಇಡೀ ದೇಶದ ಜನ ನೋಡಿದ್ದಾರೆ. ಕೇಂದ್ರ ಸರ್ಕಾರ ಇವರಿಗೆ ನೀಟ್ ಕಂಡಕ್ಟ್ ಮಾಡ್ತಕ್ಕಂಥ ಕಾಂಪಿಟೆನ್ಸ್ ಇಲ್ಲ ಅಂತಕ್ಕಂಥದ್ದನ್ನು ಅವರು ಭಾಳ ಸ್ಪಷ್ಟವಾಗಿ ಪ್ರದರ್ಶನ ಮಾಡಿದ್ದಾರೆ. ಹಾಗಾಗಿ gracefully they should give up. ಅವ್ರ ಕೈಲೇ ಮಾಡೋಕ್ಕಾಗದೇ ಇರ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೋಗಿ ಇಡೀ ದೇಶದ ಯುವಕರ ಭವಿಷ್ಯವನ್ನು ಆತಂಕದಲ್ಲಿ ತರ್ತಕ್ಕಂಥ ಕೆಲಸ ಅವ್ರು ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ.
ಸರ್, ಈಗ ಬೇರೆ ಬೇರೆ ಸಂಸ್ಥೆಗಳಲ್ಲಿ, ಅಂದರೆ ಈಗ ಹೊರ ರಾಜ್ಯದ ಸಂಸ್ಥೆಗಳಲ್ಲಿ ಏನಾದರೂ ಅವ್ರು ಹೋಗಿ ಕಲಿಬೇಕು ಅಂತಂದರೆ ಅವ್ರಿಗೆ ಈ CET ಹೇಗೆ ಅಪ್ಲೈ ಆಗುತ್ತೆ? ಅವ್ರು ಬೇರೆ ರೀತಿಯ ಎಕ್ಸಾಮ್ಗಳನ್ನ ಅವರು ಅಲ್ಲಿ ಬರಿಬೇಕಾಗತ್ತೆ. ಅವಾಗ ಅವ್ರದ್ದು ಫೀಸ್ ಕೂಡ ಹೆಚ್ಚಾಗತ್ತೆ.
ಫೀಸ್ ಸ್ಟ್ರಕ್ಚರ್ಗಳು ಒಂದೊಂದು ಕೋರ್ಸ್ಗೆ ಅಡ್ಮಿಷನ್ ಆಗ್ಬೇಕಾದ್ರೆ ಬದಲಾಗುತ್ತೆ.
ಜನರಿಗೆ, ಗ್ರಾಮೀಣ ಭಾಗದ ಮಕ್ಕಳಿಗೂ ತುಂಬ ತೊಂದರೆ ಆಗುತ್ತೆ ಇದರಿಂದ ಅನ್ನೋ ಒಂದು ವಾದವೂ ಕೂಡ ಇದೆ.
ಇಲ್ಲ ಇಲ್ಲ ನೋಡಿ, ಹಾಗೇನಿಲ್ಲ. ಈಗ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಮ್ಮ ರಾಜ್ಯದಲ್ಲೇ ತೊಗೊಳ್ಳೋದು ಜಾಸ್ತಿ ಸೀಟು.
ಸರ್.
ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿ ಸೀಟ್ ತೊಗೊಳ್ಳೋದು ಕಮ್ಮಿ. ಅಂದರೆ ಆಲ್ ಇಂಡಿಯಾ ಕೋಟಾ ಇದೆಯಲ್ಲ, ಆಲ್ ಇಂಡಿಯಾ ಕೋಟಾಗೆ ಬೇಕಿದ್ರೆ ಅವ್ರು ನಡೆಸ್ಕೊಳ್ಳಿ. ನಾವು ಹಿಂದೆನೂ ಕೂಡ ಒಂದು ಪದ್ಧತಿ ಏನಿತ್ತು, ಆಲ್ ಇಂಡಿಯಾ ಎಂಟ್ರೆನ್ಸು ಅವ್ರು ಮಾಡ್ತಿದ್ರು. ಅಂದರೆ ಈಗ ಆಲ್ ಇಂಡಿಯಾ ಕೋಟಾಕ್ಕೆ ಅವ್ರು ಮಾಡ್ತಿದ್ರು. ಬಟ್ ಈಗ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅವರು ನೀಟ್ ಸರಿಯಾಗಿ ಕಂಡಕ್ಟ್ ಮಾಡ್ತಾ ಇಲ್ಲ. ಯಾಕಂದರೆ ನೀಟ್ ಬಂದಾಗ ನಾವು ಅದನ್ನು welcome ಮಾಡಿದ್ವಿ, ಒಂದು ಪಾರದರ್ಶಕತೆ ಇರ್ತದೆ ಮತ್ತು ಇಡೀ ದೇಶದಲ್ಲಿ ಅದು ಒಂದೇ ರೀತಿಯಾಗಿರೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗ್ತದೆ, ಮಲ್ಟಿಪಲ್ ಎಕ್ಸಾಮ್ಸ್ ಆಗತ್ತೆ ಅಂದರೆ ತಪ್ತದೆ ಅಂತ ನಮ್ಮ ಭಾವನೆ ಆಗಿತ್ತು. ಆದರೆ ಈಗ ಅವರು ಯಾವ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ, ಅದರಿಂದ ನಮಗೆ ಅವ್ರ ಮೇಲೆ ವಿಶ್ವಾಸ ಹೋಗಿದೆ. ಹಾಗಾಗಿ ನಾವು ನಮ್ಮ ರಾಜ್ಯ ಸರ್ಕಾರಕ್ಕೇ ಬಿಟ್ಕೊಡಿ ಅಂತಕ್ಕಂಥದ್ದು. ಒನ್ ನೇಷನ್ ಒನ್ ಎಲೆಕ್ಷನ್ನು ಬಗ್ಗೆ ನಮ್ಮ ನಿರ್ಣಯ ಮಾಡಿರ್ತಕ್ಕಂಥ ಉದ್ದೇಶ ಏನಿದೆ ಅಂತಂದರೆ, ಕೇಂದ್ರ ಸರ್ಕಾರ ಕೇಂದ್ರೀಕೃತ ಆಡಳಿತ ನಡೆಸಬೇಕು ಅಂತಕ್ಕಂಥ ದುರುದ್ದೇಶ ಹೊಂದಿದೆ. ಇವತ್ತು ನಮ್ಮ ದೇಶದಲ್ಲಿ ಏನು ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಇದೆ, ಅದನ್ನು ಹೊರತು ತೆಗೆದು ಮುಂದೆ ಕ್ರಮೇಣವಾಗಿ ಅವರು ಪ್ರೆಸಿಡೆನ್ಷಿಯಲ್ ಫಾರ್ಮ್ ಆಫ್ ಗೌರ್ಮೆಂಟ್ ಹೋಗೋದಕ್ಕೆ ಇದು ಮೊದಲನೇ ಸ್ಟೆಪ್ ಆಗಿ ಉಪಯೋಗ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತದೆ ಅಂತಂದರೆ, ವಿಶೇಷವಾಗಿ ಡಿಲಿಮಿಟೇಷನ್ನು ಮತ್ತು ಒನ್ ನೇಷನ್ ಒನ್ ಎಲೆಕ್ಷನ್, ಇದರಿಂದ ದಕ್ಷಿಣ ಭಾರತದ ರಾಜ್ಯಗಳಿಗೆ ಇದರಿಂದ ಅನ್ಯಾಯ ಆಗಲಿದೆ. ಅವರು ಏನು ಮಾನದಂಡ ಉಪಯೋಗ ಮಾಡ್ತಾ ಇದ್ದಾರೆ, ಅದರಿಂದ ಅನ್ಯಾಯ ಆಗ್ತದೆ. ಕೇಂದ್ರೀಕೃತ ಆಡಳಿತಕ್ಕೆ ಇವತ್ತು ಏನು ಅವರು ಹೋಗಬೇಕು ಅಂತ ಅವರ ಉದ್ದೇಶ ಇದೆ, ಅದರ ವಿರುದ್ಧ ನಾವು ನಿರ್ಣಯವನ್ನು ಮಾಡಿಸಿದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.